ಇಲ್ಲ ಅಳ. ಹಾಂ, ಹನ್ನೊಂದ. ಏ ಒಳಗದಾವ ಖುಷಿ ತಿನ್ನುವ. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತು ಸಂಕ್ರಾಂತಿಯ ಎರಡನೇ ದಿನ ಹಬ್ಬ ಇದೆ. ಎರಡನೇ ದಿನ ಅಂತಂದ್ರೆ ನಮ್ಮ ಸೈಡೆಲ್ಲ ಕರಿ ಅಂತಂದು ಕರಿ ದಿನ, ಕರಿ ಹಬ್ಬ ಆಚರಣೆ ಮಾಡ್ತೀವಿ ನಾವು. ನೋಡ್ಬೋದು ಇಲ್ಲೇ ಕರಿ ಅಂದ್ಬಿಟ್ಟು ಕರಿ ದಿನ ಏನು ಮಾಡ್ತೀವಿ ಅಂತಂದ್ರೆ ದೋಸೆ ಮಾಡಿಬಿಟ್ಟು, ಮತ್ತು ಈಗ ದೊಡ್ಡ ಮಕ್ಕಳು ಈಗ ಚಿಕ್ಕ ಮಕ್ಕಳು ಮನೆಯೊಳಗೆ ಫಸ್ಟ್ ಹುಟ್ಟಿದವರು ಸೆಕೆಂಡ್ ಹುಟ್ಟಿದವರು ಒಟ್ಟು ಯಾರೂ ಆಗಲಿ ನಾವು ದುಬ್ಬಕ್ಕೆ ದೋಸಾನ ಬಡಿದ್ಬಿಟ್ಟು ಆಮೇಲೆ ಮೇಲೆ ಒಗಿತೀವಿ ನಾವು, ಮೇಲೆ ಟೆರಸ್ ಮ್ಯಾಗ ಒಗಿತೀವಿ. ಆ ಹಬ್ಬನ ಇವತ್ತು ಮಾಡೋದು. ಅದ್ರ ಸಂಬಂಧಾಗಿ ನೋಡ್ಬೋದು ಇಲ್ಲೇ ದೋಸೆ ಮತ್ತು ಚಟ್ನಿ, ಆಮೇಲೆ ಬಟಾಟಿ ಪಲ್ಯನ ಎಲ್ಲ ರೆಡಿ ಮಾಡಿ ಇಟ್ಟೇವಿ ನಾವು. ಇವತ್ತು ಜಲ್ದಿನ ಮಾಡಿ ಆಮೇಲೆ ಅದು ನೆಕ್ಸ್ಟ್ ಟಿಫಿನ್ ಮಾಡೋಕ್ಕಿಂತ ಮುಂಚೆಗೆ ಇದನ್ನೆಲ್ಲ ಮಾಡ್ತಾರೆ ನೋಡಿರಿ. ಇವಾಗ ದೋಸೆ ಮಾಡತ್ತೇನೆ ನಾನು ಖುಷಿಗೆ ಅಂದ್ಬಿಟ್ಟು, ಫಸ್ಟ್ ಖುಷಿಗೆ ಹೊಡೆದ್ರೆ ಆಯ್ತು ಅಂದ್ಬಿಟ್ಟು ಖುಷಿಗೆ ಮಾಡತ್ತೀವಿ ನಾವು. ಆಮೇಲೆ ನೆಕ್ಸ್ಟ್ ಇವ ಅವ್ರೂ ಎದ್ದು ಬರ್ತಾರೆ, ಅವ್ರು ಇನ್ನೂ ಮಲಗಿದಾರೆ, ಸ್ವಲ್ಪ ಕೆಲಸ ಇತ್ತಂದ್ಬಿಟ್ಟು ಲೇಟಾಗಿ ಮಲ್ಕೊಂಡ್ರೆ ಹೀಗಾಗಿ ಅವ್ರು ಸ್ವಲ್ಪ ಲೇಟಾಗಿ ಹೇಳ್ತಾರೆ.
ಪಾಪು
ಬರ್ರಿ ಇವಾಗ ಖುಷಿ ಏನು ಮಾಡತ್ತಾಳ ಅಂತ ತೋರಿಸ್ತೇನೆ ನಾನು ನಿಮ್ಗೆ.
ಏ ಅಪ್ಪಟೆ
ಎಲ್ಲೋಗಿದ್ದಿ? ಏನು ತಿನ್ನತ್ತಿ ನೀನು? ಹ್ಞೂ ಏನು ತಿನ್ನತ್ತಿ? ನೋಡ್ರಿಲ್ಲೇ ಬಟಾಟಿ ಕೊಟ್ರೆ ಹೆಂಗೆ ಮಾಡಿಟ್ಟಾಳಿಕ್ಕಿ. ಏನಿದೆ ಏನಿದೆ ತಗೋ ತಿನ್ ಮತ್ತೆ ಅಪ್ಪಾಜಿ ತಿನ್ನ. ಬೇಡ ನಿಂಗೆ ಬೇಡ. ಪಪ್ಪ ಎದ್ರ ನೋಡಿ ಬರೋಗು, ಪಪ್ಪಾರ ಎದ್ರ ನೋಡಿ ಬರೋಗು ಹೋಗು. ಅಮ್ಮ ಕರೆಯತ್ತಾರ ಹೋಗು.
ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನಾನು ಮ್ಯಾಲೆ ಒಗ್ಯಾಕಂದ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ದೋಸೆನ ಮಾಡತ್ತೀನಿ. ಮೇನಾಗಿ ಇದು ಕರಿ ದಿನ ಇರ್ತೈತಲ್ಲ, ಕರಿ ದಿನ ಈ ಥರ ಮಾಡೋದ್ರಿಂದ ಒಳ್ಳೇದಾಗ್ತೈತಿ. ಮತ್ತು ಕರಿ ಅಂತಂದ್ರೆ ಸ್ವಲ್ಪ ಕೆಟ್ಟ ದಿನ ಅಂತಂದು ಕರಿತಿರ್ತಾರೆ ಹಳ್ಳಿ ಒಳಗೆ. ಹೀಗಾಗಿ ಏನೋ ಈ ಥರ ಮೂರು ಸಾರಿ ಮಾಡಿಬಿಟ್ಟೆ ಈ ಥರ ಮ್ಯಾಲೆಲ್ಲ ಒಗೆದ್ರೆ ದೋಸೆನ ಒಗ್ಯೋದ್ರಿಂದ ಒಳ್ಳೇದಾಕೈತಿ ಅನ್ನೋದು ಈ ಹಳ್ಳಿ ಕಡೆಯಿಂದ ಒಂದು ನಂಬಿಕೆ ಅಂತ ಹೇಳ್ಬೋದು. ನೋಡ್ರಿ ಇವಾಗ ಖುಷಿಗೆ ಮಾಡಕ್ಕಂತಂದು ಹಿಂದೆ ಈ ಥರ ಮೂರು ಸಾರಿ ಎಳೆದ್ಬಿಟ್ಟು ಆಮೇಲೆ ಹಿಂದೆ ಮೂರು ಸಾರಿ ದುಬ್ಬಕ್ಕೆಲ್ಲ ತಟ್ಟಿಬಿಟ್ಟು ಆಮೇಲೆ ಟೆರಸ್ ಮ್ಯಾಗ ಒಗಿತಾರೆ. ಇದನ್ನ ಹಿಂಗೆ ಮಾಡೋದ್ರಿಂದ ಮಕ್ಕಳಿಗೆಲ್ಲ ಒಳ್ಳೇದಾಗ್ತೈತಿ ಅಂತಂದು ಹಳ್ಳಿ ಸೈಡೆಲ್ಲ ಒಂದು ನಂಬಿಕೆ. ಹೀಗಾಗಿ ಎಲ್ಲರೂ ಮಾಡ್ಕೋತ ಬಂದಾರೆ, ನಾವು ನಮ್ಮ ಮನೆಯೊಳಗೆ ಮಾಡ್ತೀವಿ ನೋಡ್ಬೋದಿಲ್ಲೇ. ಇದಾದಮೇಲೆ ನೆಕ್ಸ್ಟ್ ನನಗೆ ಇವ ಅವ್ರಿಗೆ ಆಮೇಲೆ ನಮ್ಮ ಗಿರೀಶ್ ಆದಮೇಲೆ ಅವಂಗೆ ಎಲ್ಲರಿಗೂ ಕೂಡ ಮಾಡ್ತೀವಿ ನಾವು ಈ ಥರ.
ಫ್ರೆಂಡ್ಸ್, ಇನ್ನು ಸಾಂಬಾರು ಮಾಡೋಕ್ಕಂತಂದು ಅಂದ್ಬಿಟ್ಟು ನಾನು ಈ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ಆಮೇಲೆ ಬೇಳೆ ಮತ್ತು ವೆಜಿಟೇಬಲ್ ಸಾಂಬಾರು ಮಾಡತ್ತೇನೆ ನಾನು. ಹೆಂಗೋ ದೋಸಾನು ಮಾಡಿದ್ವಲ್ಲ, ದೋಸೆ ಜೊತೆ ಚಟ್ನಿ ಮತ್ತು ಸಾಂಬಾರು, ಅದಾದಮೇಲೆ ಬಟಾಟೆ ಪಲ್ಯ ಇದ್ರೆ ಚಲೋ ಅನ್ನಿಸ್ತೈತಿ ಅಂದ್ಬಿಟ್ಟು ಮಾಡತ್ತೇನೆ ನಾನು. ಈ ಈ ಸೈಡ ನನಗೆ ಕೊಬ್ಬರಿ ಎಲ್ಲ ಈ ಥರ ಕಟ್ ಮಾಡೋಕೆ ಬರೋಂಗಿಲ್ಲ, ಹೀಗಾಗಿ ಇವು ಅವರ ಕಟ್ ಮಾಡಿ ಕೊಡ್ತಿರ್ತಾರೆ. ಅವಾಗವಾಗ ಅವ್ರು ಹೆಲ್ಪ್ ಮಾಡ್ತಾರೆ, ಇಷ್ಟೇ ಹೆಲ್ಪ್ ಮಾಡ್ತಾರೆ ಅವ್ರು, ಜಾಸ್ತಿ ಏನು ಹೆಲ್ಪ್ ಮಾಡೋಕೆ ಹೋಗಂಗಿಲ್ಲ ಅವ್ರು. ಸ್ವಲ್ಪ ಕೆಲಸ ಇರ್ತೈತಿ, ಅದು ಅಲ್ದೆ ಅವರು ಅಂಗಡಿಗೆ ಹೋಗಿ ಬಂದುಬಿಟ್ಟು ಸುಸ್ತಾಗಿರ್ತೈತಲ್ಲ, ಹೀಗಾಗಿ ಅವ್ರ ಕಡೆಯಿಂದ ನಾನು ಏನು ಮಾಡೋಕೆ ಹಚ್ಚಂಗಿಲ್ಲ, ಅವರು ಕೂಡ ಮಾಡೋಂಗಿಲ್ಲ ಮನೆ ಒಳಗೆ. ನೋಡ್ಬೋದಿಲ್ಲ, ಖುಷಿ ನಾನು ಇದನ್ನು ಮಾ ಚಟ್ನಿ ಮಾಡ್ತೇನೆ ಅಂದ್ಬಿಟ್ಟು ಮಾಡತ್ತಾಳ. ಬಟ್ ಅವ್ರ ಪಪ್ಪ ಹಿಡ್ಕೊಂಡು ನಿಂತಾರಕಿನ ಬ್ಯಾಡ ಅಂದರೂ ಕೇಳಂಗಿಲ್ಲ ಆಕಿ. ಸಮ್ ಟೈಮ್ ತಾನೇ ಕೆಲಸ ಮಾಡ್ತೀನಿ, ನಾವು ಯಾವ ಥರ ಮಾಡ್ತಿರ್ತೀವಲ್ಲ ಅದನ್ನು ನೋಡಿಬಿಟ್ಟು ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತ ಹಠ ಮಾಡ್ತಿರ್ತಾಳೆ. ಹೀಗಾಗಿ ಅವ್ರ ಪಪ್ಪ ಕರ್ಕೊಂಡು ಮಾಡತ್ತಾರ. ನೋಡ್ಬೋದಿಲ್ಲ, ಮಮ್ಮಿ ನಾನು ದೋಸೆ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ದೋಸೆ ಮಾಡತ್ತೀವಿ. ಮಮ್ಮಿನೂ ಇವತ್ತು ಸ್ವಲ್ಪ ರಜೆ ಎಲ್ಲ ಕೊಟ್ಟಿರಲಿಲ್ಲ, ನಿನ್ನೆ ಎಲ್ಲ ರಜೆ ಕೊಟ್ಟಿದ್ರೆ ಇವತ್ತೇನೂ ಇರಲಿಲ್ಲ. ಹೀಗಾಗಿ ಬಿಟ್ಟು ಅವರು ಕೆಲ್ಸಕ್ಕೆ ಹೋದ್ರೆ ಅವರು ಎಲ್ಲ ಟಿಫಿನ್ ಎಲ್ಲ ಮುಗಿಸ್ಬಿಟ್ಟೆ. ಇನ್ನು ಸಾಯಂಕಾಲ ಇದೇ ವೀಡಿಯೋನ ನಾನು ಕಂಟಿನ್ಯೂ ಮಾಡತ್ತೀನಿ. ಸಾಯಂಕಾಲದ ಹೊತ್ತಿಗೆ ಆಮೇಲೆ ನಮ್ಮ ಸೈಡ ಕರಿ ಹರಿಯೋದು, ಕರಿ ಎರಿಯೋದು ಅಂತ ಕರೀತಾರೆ, ಅದನ್ನು ಮಾಡಬೇಕಲ್ಲ, ಹೀಗಾಗಿ ಖುಷಿನ ಎಣ್ಣೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಮಮ್ಮಿ ಬರೋ ಅಷ್ಟೊತ್ತಿಗೆ ರೆಡಿ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಮಮ್ಮಿ ಬರೋ ಅಷ್ಟೊತ್ತಿಗೆ ನಾನು ಖುಷಿನ ಸ್ನಾನ ಎಲ್ಲ ಮಾಡ್ಸಕ್ಕಂದ್ಬಿಟ್ಟು ಎಣ್ಣೆ ಎಲ್ಲ ಹಚ್ಚಾತೇನೆ ಮೈ ತುಂಬ. ಈ ಥರ ನಾನು ವೀಕ್ಲಿ ಒಂದು ಸಾರಿ ಮೈ ತುಂಬ ಎಣ್ಣೆ ಎಲ್ಲ ಹಚ್ಚಿಬಿಟ್ಟು ಎಣ್ಣೆ ಸ್ನಾನ ಮಾಡಿಸ್ತೇನೆ ನಾನು. ಮಕ್ಕಳಿಗೆ ಎಣ್ಣೆ ಸ್ನಾನ ಮಾಡಿಸೋದ್ರಿಂದ ಒಳ್ಳೆ ಬೆಳವಣಿಗೆ ಆಗ್ತೈತೆ ಅಂತಲೇ ಹೇಳ್ಬೋದು. ಮತ್ತು ಅದು ಅಲ್ದೆ ಹೇರ್ಸ್ನು ಕರೆಕ್ಟಾಗಿ ಗ್ರೋತ್ ಆಗ್ತವೆ. ಈಗಿಂದ ನಾವು ಎಣ್ಣೆ ಸ್ನಾನ ಎಲ್ಲ ಮಾಡಿಸೋದು ರೂಢಿ ಮಾಡ್ಬೇಕು ಮಕ್ಕಳಿಗೆ. ಹಾಗಾಗಿ ನಾನು ವೀಕ್ಲಿ ಒಂದು ಸಾರಿ ಎರಡು ಸಾರಿ ಅಂತೂ ಮಾಡಿಸ್ತಿರ್ತೀನಿ. ಬಟ್ ನೆಗಡಿ ಭಾಳ ಬರ್ತೈತಲ್ಲ, ಈಗ ಹೊರಗದು ಹೋಗಿರ್ತೀವಿ ನಾವು, ಹೀಗಾಗಿ ಕ್ಲೈಮೇಟ್ ಎಲ್ಲ ಅಡ್ಜಸ್ಟ್ ಆಗಂಗಿಲ್ಲ ಮಕ್ಕಳಿಗೆ, ಹೀಗಾಗಿ ನೆಗಡಿ ಎಲ್ಲ ಭಾಳ ಬರ್ತಿರ್ತೈತಿ. ಹೀಗಾಗಿ ನಾನು ಸ್ವಲ್ಪ ಇವಾಗ ಕಡಿಮೆ ಮಾಡಿದ್ದೇನೆ. ಅವಾಗೆಲ್ಲ ವೀಕ್ಲಿ ಎರಡು ಸಾರಿ ಮೂರು ಸಾರಿ ಮಾಡಿಸ್ತಿದ್ವಿ ನಾನು ಮಮ್ಮಿ ಸೇರಿಬಿಟ್ಟು. ಇವಾಗ ಜಾಸ್ತಿ ಮಾಡ್ಸೋಕೆ ಹೋಗಂಗಿಲ್ಲ, ಒಂದು ಸಾರಿ ಎರಡು ಸಾರಿ ಅಷ್ಟೇ ಮಾಡಿಸ್ಬಿಡ್ತೀವಿ. ನೋಡ್ಬೋದು ಇಲ್ಲೇ ನಾನು ಹಚ್ಚಾತೀನಿ, ಬಟ್ ನನಗಿಂತ ಮುಂಚೆಗೆ ನನಗೂ ಹಾಕಂದ್ಬಿಟ್ಟು ತಾನು ಹಚ್ಕೊಳತ್ತಾಳೆ. ಎಷ್ಟು ಬೇಗ ಮಕ್ಕಳು ಬೆಳಿತಾವೆ, ಎಷ್ಟು ಬೇಗ ಗ್ರೋತ್ ಆಗ್ತಾವೆ ಅನ್ನೋದನ್ನು ಗೊತ್ತಾಗಂಗಿಲ್ಲ. ನೋಡ್ಬೋದು ಇಲ್ಲೇ ಅವ್ರ ಪಪ್ಪಾನೂ ಸ್ವಲ್ಪ ಇದ್ರಂದ್ರೆ ಹೆಲ್ಪ್ ಮಾಡ್ತಾರೆ. ಅದು ಅಲ್ಲದೆ ನಾವು ಒಬ್ಬಾಕೆ ಇದ್ರೆ ನೀರೆಲ್ಲ ಹಾಕಕ್ಕೆ ಅಷ್ಟು ಕರೆಕ್ಟಾಗಿ ಗ ನನಗೆ ಅಡ್ಜಸ್ಟ್ ಅನ್ಸಂಗಿಲ್ಲ. ಹೀಗಾಗಿ ಯಾರನ್ನಾರು ಕರೆದಿರ್ತೀನಿ ಬಾಜು ಇದ್ದವ್ರನ್ನ. ನೋಡ್ರಿ ಇಲ್ಲೇ ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಬಿಟ್ಟು ದೊಡ್ಡವ್ರ ಥರ ರೆಡಿ ಆಗ್ಯಾಳ ಈಕಿ. ಬಟ್ ಏನು ಮಾಡ್ತೀವಿ ಅದನ್ನೆಲ್ಲ ಮಾಡಿಸ್ಕೋತಾಳೆ, ಖುಷಿ ಖುಷಿಯಿಂದನೇ ಮಾಡಿಸ್ಕೋತಾಳೆ. ಅದೊಂದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ನೋಡ್ಬೋದಿಲ್ಲೇ ಇವಾಗಂತೂ ಈಕಿ ಮಾಡೋದು ನಂಗೆ ನೋಡಾಕತ್ರ ಡೇ ಹೆಂಗೆ ಹೋಗ್ತೈತಿ ಅನ್ನೋದನ್ನ ಗೊತ್ತಾಗತ್ತಿಲ್ಲ. ಅಷ್ಟು ಚಂದ ಮಾಡ್ತಿರ್ತಾಳೆ ಈಕಿ. ಡೈಲಿ ಒಂದೊಂದು ಥರ ಏನಾರ ಹೊಸ ಹೊಸದು ಕಲ್ಕೋತಿರ್ತಾಳೆ, ಹೊಸ ಹೊಸದು ಮಾತಾಡ್ತಿರ್ತಾಳೆ. ಹೀಗಾಗಿ ನಂಗೆ ಫುಲ್ ನೋಡೋಕೆ ಒಂಥರ ಖುಷಿ ಅನಿಸ್ತಿರ್ತೈತಿ. ಅವ್ರ ಪಪ್ಪಾನೂ ಅಷ್ಟೇ ಖುಷಿ ಪಡ್ತಿರ್ತಾರೆ. ಆಕೆ ಜೊತೆ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ತಿರ್ತಾರೆ. ನಾವು ಕೂಡ ಫುಲ್ ಎಂಜಾಯ್ ಮಾಡತ್ತೀವಿ ಈಕಿ ಜೊತೆ. ನೋಡ್ಬೋದಿಲ್ಲೇ ಪಪ್ಪ ಜೊತೆ ಆಟ ಆಡತ್ತಾಳಕಿ. ಇನ್ನು ನೆಕ್ಸ್ಟ್ ಆಕಿ ಹೊಸ ಡ್ರೆಸ್ ಎಲ್ಲ ಮನೆ ಒಳಗನ ಅದಾವ, ನಾವೇನು ಹೊಸ ಡ್ರೆಸ್ ತರಕ್ಕೆ ಹೋಗಿಲ್ಲ ನಾವು. ಅವೇನು ಮುಂಚೆ ಆಕಿ ಬರ್ಡೇ ಒಳಗೆ ಮತ್ತು ಆಕಿ ನೋಡಕ್ಕೆ ಬಂದವ್ರು ಯಾರು ಊರಿಗೆ ಹೋದಾಗ ಮತ್ತು ಆಕಿ ನೋಡಕ್ಕೆ ಬಂದಾಗ ಯಾರೆಲ್ಲ ಡ್ರೆಸ್ ತಂದು ಕೊಟ್ಟಿರ್ತಾರಲ್ಲ, ಅದೇ ಡ್ರೆಸ್ನ ಒಂದೊಂದಾಗಿ ಒಂದೊಂದು ಹಬ್ಬಕ್ಕೆ ಹಾಕೋತ ಹೋಗಾತೇನೆ ನಾನು. ಅದು ಅಲ್ದೆ ಸುಮ್ಮನೆ ಡ್ರೆಸ್ಸಿಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದು ವೇಸ್ಟ್ ಅಲ್ಲ. ಹೀಗಾಗಿ ನಾನು ಡ್ರೆಸ್ಗೇನು ಜಾಸ್ತಿ ರೊಕ್ಕ ಕೊಟ್ಬಿಟ್ಟು ಹೊಸ ಹೊಸ ಡ್ರೆಸ್ನ ತರಕ್ಕೆ ಹೋಗಂಗಿಲ್ಲ. ಮನೆ ಒಳಗೆ ಯಾವ ಅದಾವಲ್ಲ ಅವನ್ನ ಹಾಕಿಬಿಟ್ಟು ಇವಾಗ ಮುಗ್ಸಾತೇನೆ ನಾನು. ಯಾವ್ಯಾವ ಹಬ್ಬ ಬರ್ತಾವಲ್ಲ ಅದು ಹಬ್ಬಕ್ಕೆ ಡ್ರೆಸ್ ಏನು ಮನೆಯೊಳಗೆ ಇರ್ತಾವಲ್ಲ ಅವನ್ನ ಹಾಕಿರ್ತೇನೆ ನಾನು. ಜಾಸ್ತಿ ಏನು ರೊಕ್ಕ ಕೊಟ್ಬಿಟ್ಟು ತರಕ್ಕೆ ಹೋಗಂಗಿಲ್ಲ. ದೊಡ್ಡ ದೊಡ್ಡ ಹಬ್ಬ ಇದ್ರೆ ಅಷ್ಟೇ ತಂದಿರ್ತೀವಿ. ಅದು ಮಮ್ಮಿ ಫೋರ್ಸೆಬಲಿ ತೊಗೊಂಬರ್ತಾಳೆ, ಬೇಡ ಅಂತಂದ್ರೂ ಮಮ್ಮಿ ಯಾಕೋ ಒಬ್ಬಾಕೆ ಅದಾಳಕಿ ಅಂದ್ಬಿಟ್ಟು ಅವರೇ ತೊಗೊಂಬರ್ತಿರ್ತಾರೆ. ನಾನು ಅವ್ರ ಪಪ್ಪ ಜಾಸ್ತಿ ಡ್ರೆಸ್ ಎಲ್ಲ ತರಕ್ಕೆ ಹೋಗಂಗಿಲ್ಲ. ಡೈಲಿ ವೇರ್ ಮಾತ್ರ ತೊಗೊಂಬರ್ತೀವಿ. ಸ್ವಲ್ಪ ಸಾಫ್ಟನ್ನು ಮೆತ್ತ ಮೆತ್ತಗೆ ಇರುವಂಥ ಡ್ರೆಸ್ ಡೈಲಿ ವೇರ್ ಹಾಕಕ್ಕೆ ಬೇಕಲ್ಲ ಅಂದ್ಬಿಟ್ಟು ಡೈಲಿ ವೇರ್ ಡ್ರೆಸ್ ಅಷ್ಟೇ ತರ್ತೀವಿ ನಾವು. ಈ ಥರ ಫ್ರಾಕ್ ಅದು ಏನು ತರಕ್ಕೆ ಹೋಗಂಗಿಲ್ಲ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಯಾವ ಡ್ರೆಸ್ ಹಾಕಿದ್ರೂ ಚೆನ್ನಾಗಿ ಕಾಣಿಸ್ತಾವೆ. ಅದು ಹೆಣ್ಣು ಮಕ್ಳಿಗೆ ಅಂದು ಅಂದ್ಬಿಟ್ಟು ಈ ಥರ ಕಲರ್ಫುಲ್ ಫ್ರಾಕ್ ಎಲ್ಲ ಇರ್ತಾವಲ್ಲ, ಹಿಂಗಾಗಿ ಭಾಳ ಚಂದ ಕಾಣ್ತಿರ್ತಾವೆ ನೋಡ್ಬೋದು.
ನಾಲ್ ಐಲ್ ಆಲ್ ಏಳ್ ಎಂಟ್ಲ ಒಂಬತ್ಲ ಹತ್ಲ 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 ಯಾಕೆ
ಏ ಖುಷಿ ಖುಷಿ ಏ ಹಾಗೆ ಖುಷಿ
ಯಾರ್ದೋ ಬಿಲ್ ಐತಲ್ಲ ಇಲ್ಲಿ ಸೋನಿ.
ಅಕ್ಷದದೊಂದು ಕೊಟ್ಟ ಅಂತ ಹೇಳತ್ತಾಳಕಿ. ಖುಷಿ ಬಾಯ್ ಬಾಯ್ ಹೇಳ್ತೀನಿ ಬಾಯ್.
ಪ್ರಡೆ ಡಬಲ್ ಸ್ಟೋನ್. ए ए ए कौन दिया तेरे को?
ಏ ಫೋನ್ ತಗೋ ಬಾಯ್ಲೆ ಖುಷಿ.
ये कौन दिया तेरे को?
ಗುಮ್ಮ
अकेता अक्षता अक्षता तो मन को टाने ना अक्षता लाया क्या ये?
ಬಂತಲ್ಲಿ ಗುಮ್ಮ.
हम्म हम्म
ಬಾರ ಗುಂಡಿ ಇಲ್ಲಿ.
एक इधर रखो, एक इधर रखो, एक इधर रखो, हाँ एक इधर रखो, चार मिडल रखो, एक इधर रखो, एक इधर रखो।
ಫೋನ್ ತಗೋ ಖುಷಿ.
कितना हुआ ये? दस हुआ, दस हुआ, दस। एक दो तीन चार पाँच छः सात आठ नौ दस।
ಕಿನಿಕ್ ಕಿನಿಕ್ ನೋಡಾತ ಅಲ್ಲಿ.
ಸುಳ್ಳ ಆರ್ಗ್ಯಾನಿಕ್ ಚಾ ಅಂತ ಇಲ್ಲೇ ಐತಿ ಬೆಲ್ಲ. ಯಾವ ಬೆಲ್ಲ ಹಾಕಿ ಮಾಡಿದ್ದೀನಿ?
ಅದು ಆರ್ಗ್ಯಾನಿಕ್.
ಐತಲ್ಲ ಅಲ್ಲಿ ಒಳಗೆ ಕೊಟ್ಟಾರ.
ಆ ಪುಡಿ ಕರೆಕ್ಟ್ ಇದು ಭಾರಿ ಟೇಸ್ಟ್ ಐತಿ,
ಅದು ಏನದು, ಅದನ್ನ ಉಂಡೆ ಮಾಡ್ಯಾರ, ಇದನ್ನ ಹಂಗ ಮಾಡ್ಯಾರ.
ಇದ ಟೇಸ್ಟ್ ಐತಿ.
ಖುಷಿ
ಬಾಯ್ ಬಾ.
ಮಮ್ಮಿಗೆ ತೊಗೊಂಡು ಹೊಂಟ.
ಬಾಯ್ ತೊಗೊಂಬ ಬಾಯ್.
ಕೂಸಿ
ಬಾಯ್ ಪುಟ್ಟ ತರ ನಡಿ, ಅಲ್ಲಿ ಹಾಕೊಂಡು ನಡಿ.
ಕೂಸಿ
ನಡಿ, ಅಲ್ಲಿ ಹಾಕೊಂಡು.
ನಾನು ಎದಕ್ಕೆ ಹಂಗಸ್ತೀನಿ ನೀನು?
ನಿನ್ಗೆ ಯಾರು ನನಗೆ ಸತ್ತಾರ? ಕುಂಬಳಕಾಯಿ ಕಳ್ಳವ್ ಯಾರಂದ್ರ?
ಹೇಗೋಲ್
ಗುರು ಬ್ರಹ್ಮ ಅನ್ನ, ಗುರು ಬ್ರಹ್ಮ ಗುರು ವಿಷ್ಣು ಅಕ್ಷತ ದೇವ್ರ ಕೊಂಡೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಅಣ್ಣ. ಹಾಂ,
ಬರ್ಲಾರ್ದಂಗ ವಿಡಿಯೋ ಮಾಡಿ.
ಹನ್ನೊಂದು ಹಾಕ್ಬೇಕನ?
ಇಲ್ಲ ಹೇಳ.
ಹನ್ನೊಂದು ರೂಪಾಯಿ ಹಾಕ್ಬೇಕನ?
ಹಾಂ ಹನ್ನೊಂದಾ?
ಐದು ಹಾಕೋದ ನಾ ಹಾಕಿನ ಮತ್ತೆ.
ಹ್ಞೂ ಇರೋಲ್ಲ ಹಾಕ್ಬಿಡಕ್ಕೆ.
ಹಾ, ಬರ್ತಾರ, ನೀ ಕುಂದ್ರ ಬಾ. ಖುಷಿ, ಏ ಖುಷಿ, ಏ ಬಾರು ಪುನೀತ,
ಕರಿ ಇವತ್ತು.
ಏಯ್ ಬರ್ರಿ, ಈಗ ಹೆಂಗೆ ಕುಂದ್ರ ಕರೆ ಆತ ನೋಡಿಲ್ಲಿ.
ಹೊರಗ್ ಬಾ. ಏ ವೀರು ಹೊಂಟ್ಲ.
ಬರ್ರಿ.
ಏ ಬರ್ತಾರ ಕುಂದ್ರಿ ನೀ ಸುಮ್ಮನೆ.
ಬರ್ತಾವ.
ಬಾ ನೀ ಹೋಗು ಕರ್ಯಾತಾಕಿ. ಖುಷಿ.
ಬರ್ತಾರ ತೋರ್, ನೀಟಾಗಿ ಕುಂದ್ರಿ ನೀ. ಹ್ಮ್ ಹ್ಮ್
ಪಪ್ಪಾವು ಹಚ್ಚಿನ ತಗೋ.
ಹ್ಮ್
ಏನು ಮಾಡ್ಬೇಕೀಗ?
ಇವತ್ತು ಹಚ್ಚಿದಿ?
ಇವತ್ತು ಹೆಚ್ಚಿಲ್ಲ, ಕುಂಕುಮ ಅಷ್ಟೇ.
ಹಚ್ಬೇಕ ಇವತ್ತು ಹಚ್ಬೇಕು.
ಹಚ್ಚ ಹಚ್ಚ, ಕುಂಕುಮ ಅರ್ಶಿನ ಹಚ್ಚ ಸಾಕು.
ಹ್ಞೂ ತಗೋ. ಹ್ಞೂ.
ಹ್ಮ್
ಅಕ್ಷುಗೂ ಅಕ್ಷುಗ ಆಮೇಲೆ ಹಚ್ತೀನಿ, ಕುಂದಿರ್ ನೀ ನೀ ಕುಂದಿರ್ ಈಗ, ನಾ ಅಕ್ಷುಗ ಹಚ್ತೇನೆ.
ಆರತಿ ಮಾಡ, ಆರತಿ ಮಾಡಿ ಮುಗಿಯೋದು.
ಹಾಂ ಹಾಂ ಅವಂಗ
ಹ್ಮ್
ಕೈ
ಖುಷಿ ಜಯ ಜಯ ಮಾಡು.
ಜೆ ಮಾಡ್.
ಮುಗಿ, ಕೈ ಮುಗಿ. ಅಲ್ಲಿ ಮಮ್ಮಿ ನೋಡು, ಮಮ್ಮಿ ನೋಡ್ಕೊತ ಕೈ ಮುಗಿ.
ಹ್ಮ್ ಹ್ಮ್ ನಾನು ಕೈ ಮುಗಿತಾನ ನೋಡ್, ಮುಗಿ ನೀನು.
ಹಚ್ಕೊಂಡೇನು ತಗೋ. ನಾನು ಮಾಡ್ತಾನೆ ಗಪ್, ನಾನು ಮಾಡ್ತಾನೆ. ಸೋನು, ನಾನು ಮಾಡ್ಲಿ ನಿನಗೆ? ಕುಕ್ಕ ಹಚ್ಚಿಲ್ಲ ನಿಂಗೆ? ಹ್ಞೂ ನಡಿ.
ಹ್ಮ್, ಕೈ ಮುಗಿ, ಕೈ ಮುಗಿ.
ಕೈ ಕೈ ಮುಗಿನಿ, ಕೈ ಮುಗಿ.
ಜಯ ಜಯ ಮಾಡು. ಏ ಅದನ್ನ ಮುಟ್ಟಿ ಮಾಡ್ಬಾರ್ದ.
ಅದನ್ನ ಮುಟ್ಟಿ ಮಾಡಬಾರ್ದ, ಹಂಗ ಕೈ ಮುಗಿ.
ಹ್ಞೂ ಸಾಕು.
ಹಾ. ಹ್ಮ್ ಹ್ಮ್
ಇದು ಇದನ್ನ ಹಾಕು. ಹ್ಞೂ, ಹಾಕು. ಹಾಕೋಬರ್ರಿ ಏಯ್.
ಒನ್ ಟೂ ತಗೋ ನೀ ಇದು ಪುನೀತ, ಪುನೀತ್ ನೀ ಇದನ್ನ ತಗೋ.
ಕಪ್ಪ ಕಪ್ಪ ಹಾಕೋಬರ್ರಿ.
ಹ್ಮ್
ತಗೋ ಪುನೀತ್, ನಿಂಗೆ ಏನ್ ಬೇಕನ್ನ ಆರ್ಸ್ಕೋ ಬಾ, ಆರ್ಸ್ಕೋ ಬಾ,
ಅಯ್ಯ, ಅವ ಅವ್ರ ತಗೋಬೇಕ, ಅವ್ರ ತಗೋ. ನಿನ್ಗೆ ಏನು ಬೇಕನ್ನ ತಗೋಬಾ.
ಹ್ಮ್
ಆರ್ಸ್ಕೋ. ಏ ಈಕಿನ ಆರ್ಸ್ಕೋ, ಹಿಡ್ಕೋ ಹಾಕತ್ಲಿಲ್ಲ.
ಏ ಸೋನ, ಅಲ್ಲಿ ಕೊ ಅವ ಅರ್ಸ್ಕೊತಾನ. ನೀ ಇಲ್ಲಿ ನೋಡಿದ್ದ ಖುಷಿ, ನೀ ಅಲ್ಲಿ ನೋಡ ಸೋನು, ಅಲ್ಲಿ ನೋಡ್ಬೇಕು ನೀ. ಬಾಯ್ ಪುಟ್ಟ, ತಗೋಬಾ ಅವ್ನು.
ನಾಲ್ಕು ಅದು ನಂಗೆ.
ಇಲ್ಲ, ಆಯ್ತದ.
ಐದದು ಈ ಕಡೆ ಹಾಕು ಖುಷಿ.
ಹ್ಮ್.
ಹ್ಞೂ ಜಾನ.
ಏನಪ್ಪ
ತಗೋ, ಆರಿಸ್ಕೊರ್ ನೀನು ತಗೋ, ತಯ್ಯ ತಗೋ.
ಖುಷಿ ಎದ್ದೇಳೆ.
ಬಾ ಬಾ ತಂಗಿ.
ಬಾ
ಏ ಸೋನ, ತಗೋ ಚಾಕ್ಲೇಟ್ ತಗೋ.
ಮಾಡು ಖುಷಿ, ಜಯ ಜಯ ಮಾಡು.
ನಿಂದು.
ಹ್ಞೂ, ಜಯ ಜಯ ಮಾಡು. ಹ್ಞೂ, ಬಾ ಬಾ ಪಾಪು, ಅಲ್ಲಿ ಇಡು, ಬಾ.
ಸರಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಏನು ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆತ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ವಿಡಿಯೋ ನೋಡ್ತಿರ್ತೀರಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನೆಕ್ಸ್ಟ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ್ರಿ. ಅಲ್ಲಿವರೆಗೆ tata, bye bye, take care, see you.